ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೆನೆವುದೆನ್ನ ಮನಂ ಈ ಅಪೂರ್ವ ಗೀತೋತ್ಸವವನ್ನು. ಎಂಥ ಗೀತೋತ್ಸವ ರೀ, 2 ದಿವಸ ನೋಡಿ. ನನಗೆ ಜಗಳ ನಡೆದಿತ್ತು ಮೊನ್ನೆ ದಿವಸ. ದೇವೇಂದ್ರ ನನ್ನ ಕನಸಿನಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ಜಗಳ ಶುರು ಮಾಡ್ದ. ದೇವೇಂದ್ರ, ಸುರೇಂದ್ರ, ದೇವಲೋಕದ ಎಲ್ಲ ದೇವತೆಗಳ ಒಡೆಯ ನನ್ನ ಜೊತೆ ಜಗಳ. ಏನಪ್ಪ ಜಗಳ ಅಂತಂದ್ರೆ, ಅವನು ಹೇಳ್ದ, ನೋಡಿ ನನ್ನ ಲೋಕದಲ್ಲಿ ದೊಡ್ಡ ದೊಡ್ಡ ನರ್ತಕಿಯರೆಲ್ಲ ಇದ್ದಾರೆ, ರಂಭೆ, ಊರ್ವಶಿ, ತಿಲೋತ್ತಮೆ, ಮೇನಿಕೆ, ಆಹಾ, ಒಬ್ಬರಿಗಿಂತ ಒಬ್ಬರೆಲ್ಲ ಇದ್ದಾರೆ. ಮತ್ತೆ ಇನ್ನೇನು ನಿಮಗೆ ಕಡಿಮೆ ಅಂತ ನಾನು ದೇವೇಂದ್ರನ್ ಕೇಳಿದ್ರೆ, ಇಲ್ಲ ನನಗೊಂದು ದೊಡ್ಡ ಕೊರತೆ ಆಗಿದೆ, ಬರೀ ನರ್ತನ ಮಾಡೋದಕ್ಕೆ ಇವರೆಲ್ಲ ಇದ್ದಾರೆ, ಹಾಡೋದಕ್ಕೆ ಏನ್ ಮಾಡೋದು? ಅಲ್ಲಿ ಗೀತೋತ್ಸವ ಅಂತೆಲ್ಲ ಮಾಡ್ಕೊಂಡು ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾನು ಏನು ಮಾಡಲಿ ನನ್ನ ನರ್ತನ? ನಾನು ಹೇಳಿದೆ ದೇವೇಂದ್ರನಿಗೆ, ಒಂದು ಕೆಲಸ ಮಾಡಿ, ನೀವು ಬಂದು ಅವ್ರ ಜೊತೆ ಸೇರ್ಕೊಳ್ಳಿ. ಅವರು ಇವತ್ತು ನಾನು ಕಾರ್ನಲ್ಲಿ ಬರುವಾಗ ತಿರ್ಗಾ ನನಗೆ ಫೋನ್ನಲ್ಲಿ ಕೇಳ್ತಾರೆ ಅವರು, ನೋಡಿ ನನಗೆ ತುಂಬ ಸಂತೋಷ ಆಗಿದೆ, ನಿನ್ನೆ ಕಾರ್ಯಕ್ರಮ ಎಲ್ಲ ಕೇಳಿದೆ, ನನಗೊಂದು ಆಸೆ ಆಗಿದೆ, ಏನಾದರೂ ಮಾಡಿ ನನಗೆ ನೀವು ಆ ಮುದ್ದುಕೃಷ್ಣಂಗೆ ಹೇಳಿ ನನಗೊಂದು ಮೆಂಬರ್ಶಿಪ್ ಇದ್ರೆ ಕೊಡಿಸ್ಕೊಟ್ಬಿಡಿ. ನಾನು ಹೇಳಿದೆ, ನೀವೇ ದೇವೇಂದ್ರ ಅಂದ್ರೆ ಎಲ್ಲ ನಿಮಗೂ ಮುದ್ದು ಕೃಷ್ಣನ್ ಬಹಳ ಸ್ನೇಹ ಅಂತ ನಾನು ಶಿಫಾರಸು ಮಾಡಿ ನನಗೊಂದು ಮೆಂಬರ್ಸ್. ಯಾಕೆ ಇದನ್ನು ಹೇಳಿದ್ರೆ, ಅಂತಹ ದೇವತೆಗಳು ಮೆಚ್ಚಬೇಕಾದಂತಹ ಅಪೂರ್ವವಾದಂತಹ ಕಾರ್ಯಕ್ರಮವನ್ನು ನೀವು 2 ದಿವಸ ನಡೆಸಿದ್ದೀರಿ. ಇದಕ್ಕೆ ಯಾರನ್ನ ಅಧ್ಯಕ್ಷ ಮಾಡಿದ್ದೀರಿ? ನಮ್ಮ ಪ್ರೀತಿಯ, ಬರೀ ನನ್ನ ಪ್ರೀತಿಯಲ್ಲ, ಇಡೀ ಕರ್ನಾಟಕದ ಯಾರು ಒಳ್ಳೆ ಹಾಡನ್ನು ಕೇಳಬೇಕು ಅಂತ ಕಿವಿಗೆ ಅದನ್ನ ಕಿವಿಯ ಕದವನ್ನು ತೆರೆದು ಆಲಿಸ್ತಾರೋ, ಆಲಿಸಿ ಆನಂದ ಪಡ್ತಾರೋ, ಹಾಗೆ ಎಲ್ಲರ ಆನಂದಕ್ಕೆ ಪಾತ್ರರಾದಂತಹ ನಮ್ಮ ಶ್ರೀನಿವಾಸ ಉಡುಪ ಅವರು ನನ್ನ ಹಳೆಯ ಸ್ನೇಹಿತರು. ಈ ಉಡುಪರ ವೈಶಿಷ್ಟ್ಯ ಏನಂದ್ರೆ, ತಾವು ಮಾತ್ರ ಅಲ್ಲ, ಈ ಪರಂಪರೆ ಮುಂದುವರಿಬೇಕು ಅಂತ ಒಳ್ಳೆ ಮಗಳನ್ನು ಕೂಡ ಕೊಟ್ಟರು. ಆಯ್ತಾ? ವೇದಿಕೆಯಲ್ಲಿ ಬನ್ನಿ, ಆ ಕಡೆ ಈ ನಾಗರಾಜ್ ಅವರು ಇದ್ದಾರ, ಎಷ್ಟು ಒಳ್ಳೆ ನೀವು ಶ್ರಮಪಟ್ಟು ಮಾಡಿದ್ದೀರಿ. ಇದನ್ನು ನಾನು ಕೇಳಿದೆ ಬಹಳ ಜನರ, ಎಲ್ಲರ ಪರವಾಗಿ ನಿಮಗೆ ಹೇಳ್ತೇನೆ. ನಮಗೆ ಈ ಇಲಾಖೆ ಮೈಸೂರಿನಲ್ಲಿ ಮಾತ್ರ ಅಂತಲ್ಲ, ಯಾಕೆ ಏನು ಕಡಿಮೆ ಆಗಿದೆ?
ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಸತತವಾಗಿ ಸುಮಾರು 35 ವರ್ಷದಿಂದ ಕೆಲಸ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ಅವರಿದ್ದಾರೆ. ಆಮೇಲೆ ಮೈಸೂರಿನಲ್ಲಿ ಒಂದು ರೀತಿಯ ಜಿಲ್ಲಾಧಿಕಾರಿ, ವಿಶೇಷ ಜಿಲ್ಲಾಧಿಕಾರಿಯಾಗಿದ್ದರು. ಸಾಂಸ್ಕೃತಿಕ ವಾತಾವರಣವನ್ನು ಸೃಷ್ಟಿ ಮಾಡುವ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಸ್ವತಃ ಲೇಖಕ, ಸ್ವತಃ ಕವಿಯೂ ಆಗಿರ್ತಕ್ಕಂಥ ಶಿವರಾಜ್ ಅವರಿದ್ದಾರೆ. ನನ್ನ ಅಪ್ರ ಮಿತ್ರರು, ನಮ್ಮ ನಾಡಿನ ಪ್ರಸಿದ್ಧ ಕವಿ CP Krishnakumar. ಆಮೇಲೆ ಒಳ್ಳೆ ಜಿಲ್ಲಾಧಿಕಾರಿಯಾಗಿ ಯಾವ ಯಾವ ಇಲಾಖೆಗೆ ಸೇರುತ್ತಾ ಅಲ್ಲೆಲ್ಲ ಕೂಡ ಒಳ್ಳೆ ಹೆಸರನ್ನು ಗಳಿಸಿಕೊಂಡಿರ್ತಕ್ಕಂತಹ ಡಾಕ್ಟರ್ ಸೋಮಶೇಖರ್ ಕಿಕ್ಕೇರಿ. ನಾನು ಆಗಲೇ ಹೇಳಿದೆ ಮುದ್ದು ಕೃಷ್ಣ ಅವರು, ನಾನು ಇನ್ನೊಂದು ಸಾರಿ ಹೇಳ್ತೀನಿ. ಆಮೇಲೆ ಕಿಕ್ಕೇರಿಯವರು, ಅವರು ಕಿಕ್ಕು ಏರಿ ಮೇಲೆ ಬಂದರೆ ಕಿಕ್ಕೇರಿನೇ. ನಾನು ಹೇಳಬೇಕಾದ ಮಾತುಗಳನ್ನು ಹೇಳ್ತೀನಿ. ಏನಂದರೆ ನೋಡಿ, ಕನ್ನಡದ ಮೊಟ್ಟ ಮೊದಲನೆಯ ಸುಗಮ ಸಂಗೀತ ಹಾಡಿದ, ಭಾವಗೀತೆಗಳನ್ನು ಹಾಡಿದಂಥವ್ರನ್ನ ಇದುವರೆಗೂ ಮರೆತು ಬಿಟ್ಟಿದ್ದಾರೆ. ಬರೀ ಪಂಪ ಮನುಷ್ಯ ಜಾತಿ ತಾನೊಂದೇ ಒಲನು ಅಷ್ಟೇ ಹೇಳ್ತೀರಿ. ಆದರೆ ಪಂಪ ಮತ್ತು ಅವನ ತಮ್ಮ ಮೊದಲನೇ ಭಾವಗೀತೆಕಾರರವರು, ಮೊದಲು ಹಾಡಿದಂಥವರು. ನಾನು ಆಗಲೇ ಹೇಳಿದೆ, ತೆಂಕಣ ಗಾಳಿ ಅಷ್ಟೇ ಅಲ್ಲ, ಮನುಷ್ಯನಿಗೆ ಡೆಫಿನಿಷನ್ ಕೊಟ್ಟು ಹೇಳ್ತಾನೆ ಪಂಪ, ಕನ್ನಡದ ಆದಿಕವಿ, ಅಗ್ರಕವಿ, ಆದರ್ಶ ಕವಿ, ಮಹಾಕವಿ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿ ಅಲಂಪಿನಿಂಪುಗಳು ಆದರಮಾದ ಮಾನಸರೇ ಮಾನಸರೇ ಅಂತವರೇನಾಗಿಯುವೇನೋ ತೀರ್ಥಪುದೆ ತೀರದೊಡಂ ಹುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್ ಕೋಗಿಲೆಯಾಗಿ ಮರಿದುಂಬಿಯಾಗಿ ಅಂತ ಹೇಳ್ತಾರಲ್ಲ. ಅವನೇನು ಹೇಳಿದ, ಮನುಷ್ಯನಿಗೆ ಇರಬೇಕಾದಂತಹ ಮುಖ್ಯವಾದ ಗುಣಗಳಲ್ಲಿ ಒಂದು ತ್ಯಾಗ, ತ್ಯಾಗ ಇರಬೇಕು. ತ್ಯಾಗದ ಎಲ್ಲ ತ್ಯಾಗ ಮಾಡಿಬಿಟ್ರೆ ನನ್ಗುಳಿಯೋದೇನು? ಅದರಿಂದ ಭೋಗದ ಅನುಭವಿಸು, ಸುಖ ಪಡು, ನೀನು ಸುಖವನ್ನು ಪಡು, ಆದರೆ ತ್ಯಾಗವನ್ನು ಮಾಡು. ತ್ಯಾಗದ ಭೋಗದ ಅಕ್ಕದ ಅಕ್ಷರ ವಿದ್ಯೆ ಇಲ್ಲದೆ ಇದ್ದರೆ ಹೇಗೆ? ವಿದ್ಯೆ ಇರಬೇಕು. ಇವಕ್ಕೆಲ್ಲಕ್ಕಿಂತಲೂ ಮುಡಿಯ ಮಾಣಿಕ್ಯವಾಗಿ ಶಿಖರಪ್ರಾಯವಾಗಿರ್ತಕ್ಕಂಥದ್ದು ಗೇಯದ ಸಂಗೀತ ಗೊತ್ತಾಗ್ಬೇಕ್ರಿ, ಗಾನ ಇರಬೇಕು, ಕೇಳಬೇಕು. ಅಂತಹ ಕುಟುಂಬದಲ್ಲಿ ಬಂದಂತಹ ಪಂಪ ಮತ್ತು ಅವನ ತಮ್ಮ ಇಬ್ಬರನ್ನು ಗೀತೆಗಳನ್ನು ಹಾಡ್ತಾ ಇದ್ರು ಅನ್ನೋದಕ್ಕೆ ಶಾಸನದ ದಾಖಲೆ ಒಂದು ಪದ್ಯ ಹೇಳಿ ನಾನು ಮುಗಿಸ್ತೇನೆ. ಹೇಳ್ತಾನೆ, ಗೀತಂ ಗಾತುಂ, ಗೀತೆಯನ್ನು ಹಾಡ್ತಾ ಇದ್ರು. ನಾನು ಜಿನವಲ್ಲಭ ಅಂತ ಪಂಪನ ತಮ್ಮ ಜಿನವಲ್ಲಭ, ಅವನು ಬರೆದಿರ್ತಕ್ಕಂಥ ಮೂರು ಭಾಷೆಯಲ್ಲಿ ಶಾಸನ ಬರೆದ ಏಕಮೇವಾದ್ವಿತೀಯವಾದಂಥವನು ಪಂಪನ ತಮ್ಮ ಜಿನವಲ್ಲಭ.
ಆಂಧ್ರದ ಆ ಒಂದು ಜಿಲ್ಲೆ, ಕರೀಂನಗರ ಜಿಲ್ಲೆಯ ಹತ್ತಿರದಲ್ಲಿರ್ತಕ್ಕಂಥ ಒಂದು ಹಳ್ಳಿ ಕುರ್ಕ್ಯಾಲ ಅಂತ. ಅದರ ಬೆಟ್ಟದ ಮೇಲೆ ದೊಡ್ಡ ಶಾಸನ, ಅಲ್ಲಿಂದ ಅಲ್ಲಿವರೆಗೂ ಇರುವ 12,500. ಅದರಲ್ಲಿ ಪಂಪನ ವಂಶಾವಳಿ, ಅವರ ಹಾಡು ಹೇಳ್ತಾ ಇದ್ದಿದ್ದು, ಮಾಡಿದ ಕೆಲಸಗಳೆಲ್ಲ ಹೇಳಿ, ಗೀತಂ ಗಾತುಂ, ಸುಮ್ಮನೆ ಹಾಡೋದಲ್ಲ, ಅನೇಕ ಭೇದ ಸುಭಗಂ. ಗೀತೆಯಲ್ಲಿ ಭಾವಗೀತೆ ಇರುತ್ತೆ, ಚಂದ ಚಂಪು ಇರುತ್ತೆ, ಷಟ್ಪದಿ ಇರುತ್ತೆ, ಸಾಂಗತ್ಯ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ರಾಗಗಳನ್ನು ಬದಲಾಯಿಸಿಕೊಂಡು ಸುಗಮವಾಗಿ ಹಾಡಬೇಕು. ಅದಕ್ಕೆ ತಾನೇ ಸುಗಮ ಸಂಗೀತ. ಗೀತಂ ಗಾತುಂ ಅನೇಕ ಭೇದ ಸುಭಗಂ, ಬಹಳ ಸಲೀಸಾಗಿ ಹಾಡ್ತಾ ಇದ್ದಾರೆ. ಅನೇಕ ಭೇದ ಸುಗಮಂ ಹೋಚ್ಚಾವಚಂ, ಎತ್ತರದ ಕಂಠದಲ್ಲಿ, ಉಚ್ಚ ಎತ್ತರದ ಕಂಠದಲ್ಲಿ ಕೂಡ ಹಾಡ್ತಾ ಇದ್ದಾರೆ. ಮತ್ತೆ ಪ್ರಿಯಾನಿ ವದಿತು, ಬಹಳ ಪ್ರಿಯವಾದ ನಮ್ಮ ಸುಗಮ ಸಂಗೀತಗಾರರು ಎಷ್ಟು ಸುಗಮವಾಗಿ ಹಾಡ್ತಾರೋ ಅಷ್ಟೇ ಇನ್ನೊಬ್ಬರ ಜೊತೆಯಲ್ಲಿ ವ್ಯವಹರಿಸಬೇಕಾದ್ರೆ ಅವರ ಮಾತು ಚಂದ, ಪ್ರಿಯವಾಗಿ, ಇಷ್ಟವಾಗಿ, ಮಧುರವಾಗಿ ಮಾತನಾಡ್ತಾರೆ. ಪ್ರಿಯಾನಿ ವದಿತುಂ ಅಂಗನಾ ರಮಯಿತುಂ, ಸ್ತ್ರೀಯರ ವಿಷಯದಲ್ಲಿ ಗೌರವದಿಂದ ಅವರನ್ನು ಕಂಡು ರಮಿಸ್ತಾ ಇದ್ದರು. ಹೀಗೆ ಸಾಧು ಉಪಕರ್ತಂ, ಸಜ್ಜನರಿಗೆ ಸೇವೆ ಮಾಡ್ತಾರೆ. ಇಂಥ ಕುಟುಂಬದವರು ಕನ್ನಡಕ್ಕೆ ಹಾಡುವ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಸಿದಂಥ, ಕನ್ನಡಕ್ಕೆ ಎರಡು ಮಹಾಕಾವ್ಯಗಳನ್ನು ಕೊಟ್ಟಂಥ ಪಂಪ, ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣವನ್ನು ಕೊಟ್ಟಂಥ ಪಂಪ, ಈ ಸುಗಮ ಸಂಗೀತಕ್ಕೂ ಬೇಕಾದಂಥ ಭೂಮಿಕೆಯನ್ನ ನಿರ್ಮಿಸಿಕೊಟ್ಟಂತಹ ಆದಿಕವಿ. ಅವರನ್ನು ಜ್ಞಾಪಿಸ್ಕೊಂತ ಮುಂದುವರಿಸ್ಕೊಳ್ಬೇಕು ಅಂತ ಹೇಳಿ ನನ್ನನ್ನು ಕರೆಸಿ, ನನಗೇನು ವೃದ್ಧಾಪ್ಯ ಬಂದಿಲ್ಲ, ಯಾವಾಗಲೂ ಪರಿಚಯ ಮಾಡಿಕೊಡುವಾಗ ಹೇಳ್ತಾರೆ, ಇನ್ಮೇಲೆ ಹಾಗೆ ಹೇಳ್ಬೇಡಿ, ಯಾಕೆ ಅಂದರೆ ನಾನು ಸುಗಮ ಸಂಗೀತ ಕೇಳ್ಕೊಂಡಿರೋನು, ನನಗೆ ಮುಪ್ಪು ಬರುತ್ತಾ? ಯಾರು ಒಳ್ಳೆ ಸಂಗೀತ ಕೇಳ್ತಾರೋ ಅವರಿಗೆ ಮುಪ್ಪು ಬರೋದಿಲ್ಲ, ಡಾಕ್ಟರ್ ಹತ್ರ ಹೋಗಬೇಕಾದಿಲ್ಲ. ಕೇಳಿ ಸಂತೋಷ ಪಡಿ, ಆನಂದ ಪಡಿ. ಆದ ಸಮ್ಮೇಳನ ಮಾಡಿ ಅದಕ್ಕೆ ನಮ್ಮ ಶ್ರೀನಿವಾಸ ಉಡುಪರನ್ನ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ಸಂತೋಷವಾಗಿದೆ. ನಾನು ರಸಿಕರ ಪರವಾಗಿ ಸುಗಮ ಸಂಗೀತವನ್ನು ಆಲಿಸಿ ಲಕ್ಷಾಂತರ ಜನ ಏನು ಸಂತೋಷಪಟ್ಟಿದ್ದಾರೆ ಅವರ ಪರವಾಗಿ ನಾನು ಕೊಡುವ ಈ ಗೌರವವನ್ನು ದಯವಿಟ್ಟು ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತೀನಿ. ಅವರನ್ನ ಗೌರವಿಸೋದಕ್ಕೆ ನನಗೆ ಅನುಮತಿ ಕೊಡಬೇಕು ಅಂತ ನಾನು ಮುದ್ದು ಕೃಷ್ಣ ಅವರನ್ನು ಕೇಳ್ಕೊಳ್ತೀನಿ.
ಬರ್ಲಿ ಜೋರು ಚಪ್ಪಾಳೆ. ಈ ಸಂದರ್ಭದಲ್ಲಿ ನಮ್ಮ ಶಿರಸಿ ಬಳಗದವರು ಒಂದು ಸ್ಮರಣಿಕೆಯನ್ನು ಕೂಡ ಕೊಡ್ತಿದ್ದಾರೆ. ಮೈಸೂರು ಸಾಂಸ್ಕೃತಿಕ ನಗರಿ, ಇದು 19ನೇ ಸಮ್ಮೇಳನ ಅದ್ದೂರಿಯಾಗಿ ಆಗ್ತಾ ಇದೆ. ಸುಗಮ ಸಂಗೀತದ ಸುದೀಪ ನಗರ ಶ್ರೀನಿವಾಸ ಉಡುಪ ಅವರೇ ಬರೆದಿರುವಂತಹ ಲೇಖನವನ್ನ ಫ್ರೇಮ್ ಹಾಕಿಸಿ ಅವರಿಗೆ ಗೌರವವನ್ನ ನೀಡ್ತಾ ಇದ್ದಾರೆ. ಒಳ್ಳೆದಾಗಲಿ.